ಯಾರು
ಜಿ ಎಸ್ ಪಾಟೀಲ್ ಅವರು ಮಾತಾಡಿದ್ದಾರೆ ಸರ್, ರೋಣ ಶಾಸಕ.
ಅಲ್ಲ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಆ ತರ ಮಾತನಾಡೋದಕ್ಕೆ ನನ್ನ ಸಮರ್ಥನೆ ಇಲ್ಲ. ವೈಯಕ್ತಿಕವಾಗಿ I don't support such things. So ಅವ್ರು ಮಾತನಾಡಿದ್ರೆ ನೀವು ಅವ್ರನ್ನ ಕೇಳಿ. ಈ ತರ ಮಾತಾಡಿದ್ರೆ ಅವರು ಈ ಒಕ್ಕು ಹೊಡಿತೀವಿ ಅಥವಾ ಈ ತರ ಮಾತನಾಡಿರ್ತಕ್ಕಂಥದ್ದು ನನ್ನ ಸಮರ್ಥನೆ ಇಲ್ಲ. Neither I stand by it.
Sir, ಈಗ ಹಲವಾರು ಅವರೊಂದೇ ಅಲ್ಲ, ಈಗೇನ್ ಬಾಂಗ್ಲಾ ಗಲಾಟೆ ಆದಲ್ಲಿಂದ ಅದೇ ಮಾತು ಹೇಳ್ತಿದ್ದಾರೆ, ದೇಶಕ್ಕೆ ಬಾಂಗ್ಲಾ ಪರಿಸ್ಥಿತಿ ಬರುತ್ತೆ, ಬಾಂಗ್ಲಾ ಯಾಕೆ ಬರುತ್ತೆ ಸರ್ ಪರಿಸ್ಥಿತಿ?
ಯಾರು ಹೇಳಿದ್ರೆ ಅವ್ರನ್ನ ಕೇಳ್ಕೊಳ್ಳಿ. ಈಗ ಯಾರು ಹೇಳಿದ್ರೆ I am not responsible for it, neither I am endorsing it. ಈಗ ಅವ್ರ ವೈಯಕ್ತಿಕ ಅಭಿಪ್ರಾಯ ತಿಳಿಸಿರ್ತಾರೆ, ಅವ್ರು ಮಾತನಾಡಿರ್ತಕ್ಕಂಥದ್ದು ಅವ್ರು ಉತ್ತರ ಕೊಡಬೇಕು, ನಾನು ಕೊಡಕ್ ಬರೋದಿಲ್ಲ. ಸೊ ನನ್ನ ವೈಯಕ್ತಿಕ ಅಭಿಪ್ರಾಯ, neither I stand by that, neither I am endorsing the statement.
Sir, ಈಗ ಮೋಡ ಮೋಡ ಹಗರಣದಾಗ ಬಿಜೆಪಿ ನಾಯಕರು ಎಲ್ಲರೂ ಏನ್ ಹೇಳ್ತಿದ್ದಾರೆ ಅಂದ್ರೆ, ಶೀಘ್ರದಲ್ಲೇ ರಾಜ್ಯಕ್ಕೆ ಹೊಸ ಸಿಎಂ ಬರ್ತಾರೆ, ಇವರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತಿದ್ದಾರೆ ಅಂತ ವಿಜಯೇಂದ್ರ ಆದಿಯಾಗಿ ಎಲ್ಲರೂ ಮಾತಾಡ್ತಿದ್ದಾರೆ.
ನಾನು ಅದನ್ನ ಕಂಡೆಮ್ ಕೂಡ ಮಾಡ್ತೀನಿ. ಈಗ ಏನಾಗಿದೆ ಅದೇ ನಿಮ್ ನಿಮಗೆ ಮಾಧ್ಯಮದವ್ರು ನಮ್ಕಿನ್ನ ಚೆನ್ನಾಗಿ ನಿಮ್ ಮಾಹಿತಿ ಇದೆ. ಮೂಡ ಹಗರಣದಲ್ಲಿ ಯಾಕೆ ಚೇಂಜ್ ಮಾಡ್ತಾ ಇದಾರೆ ಅಂದ್ರೆ ಹೆಂಗೋ ಮಾಡಿ ಸರ್ಕಾರ ಕೆಡಬೇಕು ಅನ್ನೋದೇ ಉದ್ದೇಶ ಅವರಿಗೆ. ಈಗ ಸಿದ್ದರಾಮಯ್ಯ ಅವ್ರನ್ನ ಹೆಂಗ್ ಇಳಿಸ್ಬೇಕು? ಒಬ್ಬ ಹಿಂದುಳಿದ ನಾಯಕ, ಪಾಪ್ಯುಲರ್ ಅದಾರೆ, ನೂರ ಮೂವತ್ತಾರು ಇರ್ತಕ್ಕಂತ ಒಂದ್ ಸರ್ಕಾರ ಹೆಂಗ್ ಕೆಡಬೇಕು? ಎಂ ಎಲ್ ಎಗಳನ್ನ ಖರೀದಿ ಮಾಡಕ್ ಟ್ರೈ ಮಾಡಿದ್ರು ಆಗ್ಲಿಲ್ಲ. ಮತ್ತೆ ಈ ಗವರ್ನರ್ ಮುಖಾಂತರ ಪ್ರಾಸಿಕ್ಯೂಷನ್ ಕೊಡೋದು, ಪ್ರಾಸಿಕ್ಯೂಷನ್ ಎಷ್ಟು ಪೆಂಡಿಂಗ್ ಇದಾವಲ್ಲ, ಅದ್ಯಾಕೆ ಕೊಡ್ತಾ ಇಲ್ಲ ಪ್ರಾಸಿಕ್ಯೂಷನ್? ಕೇಂದ್ರ ಸರ್ಕಾರದ ಈ ಪ್ರಾಸಿಕ್ಯೂಷನ್ ಬಗ್ಗೆ ಮಾತನಾಡಿದ್ರು ನೂರಾರು ಇದಾವೆ. ನಾವು ಮಾತಾಡಿದ್ರೆ ನೀವು ಕೇವಲ ಮೋದಿ ಬಗ್ಗೆನೇ ಮಾತನಾಡ್ತೀರ ಅಂತೀರಿ. ಹತ್ತು ವರ್ಷದ ಅವಧಿಯಲ್ಲಿ ನಾನು ಹೇಳ್ಬೋದು, ಅದು ಬೇಡ. Let us come only speak about Karnataka only. Prosecution ಗಿನ್ನ ಬಹಳ ಜನ ಪ್ರಾಸಿಕ್ಯೂಷನ್ ಲೋಕಾಯುಕ್ತವ್ರು ಪೆಂಡಿಂಗ್ ಇತ್ತು, ಲೋಕಾಯುಕ್ತವ್ರು ಕೇಳಿದ್ರು, ಯಾಕೆ ಕೊಡ್ಲಿಲ್ಲ ಅವರು? ಇದೆಲ್ಲ ಮೇಲ್ನೋಟಕ್ಕೆ ಕಾಣುತ್ತಿತ್ತು. ನೀವು ಜನಕ್ಕೆ ಇದನ್ನು ಹೇಳ್ಬೇಕು. My request is, ಇವತ್ತು ಈ ದೇಶಕ್ಕೆ ಬಿಜೆಪಿ ಅನಿವಾರ್ಯ ಇಲ್ಲ, ಕಾಂಗ್ರೆಸ್ ಅನಿವಾರ್ಯ ಇಲ್ಲ. ಈ ದೇಶದ ಸಂವಿಧಾನ, ಪೊಲಿಟಿಕಲ್ ಸಿಸ್ಟಮ್ ಅನಿವಾರ್ಯಗಳು. ಯಾರಿಗೋ ಏನೋ ಐತೆ ಅಧಿಕಾರ ಅಂತೇಳಿ ಹೆಂಗ್ ಬೇಕಾದಂಗೆ ಉಪಯೋಗಿಸ್ಕೊಂತಕ್ಕಂಥದ್ದನ್ನ ಅದನ್ನ ಮ್ಯಾನೇಜ್ ಮಾಡಿ ಬೇರೆ ಮೇಲೆ ತಪ್ಪು ತೋರಿಸ್ತಕ್ಕಂಥದ್ದು ಕಳೆದ ಹತ್ತು ವರ್ಷ ನಡೀತಾ ಇದೆ.